ಈ ದಿನದ ಕಾರ್ಯಕ್ರಮದ ರೂವಾರಿಗಳು, ಏಕೆಂದರೆ ಕೇಳುವ ಮನಸ್ಸುಗಳೇ ಜಾಸ್ತಿ, ಕೊಡುವ ಮನಸ್ಸುಗಳು ಭಾರಿ ವಿರಳ. ಅಂಥದ್ರಲ್ಲಿ ಇವತ್ತು ಏನು ಒಂದು ಕ್ಯಾಲೆಂಡರನ್ನು ಉಚಿತವಾಗಿ ನಮ್ಮ ಸಂಘಕ್ಕೆ ನೀಡಿರ್ತಕ್ಕಂಥ 10,000 ದಿನದರ್ಶಿಯನ್ನು ನೀಡಿರ್ತಕ್ಕಂಥ ಸಹೃದಯಗಳು, ನನ್ನ ಆತ್ಮೀಯರು ಆದಂಥ ಸತ್ಯಣ್ಣನವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಪ್ರಾಮಾಣಿಕ ಅಧಿಕಾರಿಗಳು, ದಕ್ಷ ಆಡಳಿತಗಾರರಾಗಿರ್ತಕ್ಕಂಥ ಗಂಗರಾಮ್ ಸಾರ್ ಅವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಸಂಘದ ಅಧ್ಯಕ್ಷರು, ನನ್ನ ಮಾರ್ಗದರ್ಶಕರು, ಆತ್ಮೀಯರಾದಂಥ ವೆಂಕಟಗಿರಪ್ಪನವರೇ, ಮುಖ್ಯವಾಗಿ ನಾವೆಲ್ಲರೂ ಕೂಡ ಜೊತೆಗೆ ಬೆಳೆದವರು, ನನ್ನ ಆತ್ಮೀಯ ಸೋದರ ಸಮಾನರಾದಂಥ ಒಳ್ಳೆಯ ಅಧಿಕಾರಿ ಎನಿಸ್ಕೊಂಡಿರ್ತಕ್ಕಂಥ ಸೋಮೇಶ್ ಅವರೇ, ಮತ್ತೋರ್ವ ನನ್ನ ಮಾರ್ಗದರ್ಶಕರು, ನನ್ನ ಹಿತೈಷಿಗಳು ಆಗಿರ್ತಕ್ಕಂಥ ಬಿ.ಎಡ್. ನಾಡಸಮಣ್ಣವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನನ್ನ ಆತ್ಮೀಯರು, ನನ್ನ ಸ್ನೇಹಿತರಾಗಿರ್ತಕ್ಕಂಥ ಅರುಣ್ ಅವರೇ, ಮುಖ್ಯವಾಗಿ ನಮ್ಮ ಪಕ್ಕದ ಊರಿನವರೇ, ನನ್ನ ಆತ್ಮೀಯರು ಆಗಿರ್ತಕ್ಕಂಥ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುಬ್ರಹ್ಮಣ್ಯವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಸಂಘದ ಪದಾಧಿಕಾರಿಗಳೇ, ಎಲ್ಲ ಗೌರವಾನ್ವಿತ ಗುರುವೃಂದದವರೇ ಮತ್ತು ಈ ಪತ್ರಿಕಾ ಮತ್ತು ದೃಷ್ಟಿ ಮಾಧ್ಯಮದ ನಮ್ಮ ಜುಲ್ಫಿಕರ್ ಅವರೇ, ಎಲ್ಲ ಆತ್ಮೀಯರೇ, ಬಹಳಷ್ಟು ವಿಚಾರಗಳನ್ನು ನಮ್ಮ ವೇದಿಕೆಯಲ್ಲಿರ್ತಕ್ಕಂಥ ಮಹಿಳೆಯರು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಆದರೆ ಕೆಲವಾರು ಮಾತುಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಮೊಟ್ಟ ಮೊದಲನೇದಾಗಿ ನಾನು ಮಾತು ಪ್ರಾರಂಭಿಸ್ತಕ್ಕಂಥ ಮುಂಚೆ ಇಷ್ಟೆಲ್ಲ ಒಂದು ಒಳ್ಳೆಯ ಒಂದು ಮನಸ್ಥಿತಿಯಿಂದ ಸಂಘಕ್ಕೆ ದಿನದರ್ಶನ ನೀಡ್ತಾ ಇರ್ತಕ್ಕಂಥ ಸತ್ಯಣ್ಣವರಿಗೆ ನನ್ನ ಅಭಿನಂದನೆಗಳನ್ನು ವೈಯಕ್ತಿಕವಾಗಿ ಹೇಳ್ತಾ, ಆ ಭಗವಂತ ಅವರಿಗೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಇಂಥ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಕ್ಕಂಥ ಇನ್ನಷ್ಟು ಚೈತನ್ಯ ಭಗವಂತ ಅವರಿಗೆ ಕೊಳ್ಳಿ ಅಂತ ಆಶಿಸ್ತಾ ನನ್ನ ಮಾತನ್ನು ಪ್ರಾರಂಭಿಸ್ತಾ ಇದ್ದೀನಿ. ಮುಖ್ಯವಾಗಿ ಶಿಕ್ಷಕರ ಬಗ್ಗೆ ಬಹಳಷ್ಟು ಪ್ರಸ್ತಾವನೆಗಳಿಲ್ಲ ಆಯಿತು. ಇವತ್ತು ಶಿಕ್ಷಕರು ಸಮಾಜದ, ನಾನು ಹೇಳ್ತಾ ಇರ್ತ ಒಂದು ದಿಕ್ಸೂಚಿ. ಒಂದು ಹಡಗು ನೀರಿನಲ್ಲಿ ಸಾಗ್ತಾ ಇರಬೇಕಾದ್ರೆ ಅದು ನಿರ್ದಿಷ್ಟವಾದಂಥ ಒಂದು ಗುರಿಯನ್ನು ಮುಟ್ಟಬೇಕು ಅಂತ ಹೊರಡ್ತದೆ. ಅದು ನಿರ್ದಿಷ್ಟವಾದಂಥ ಸ್ಥಳ ಸೇರಬೇಕಾದ್ರೆ ಅದಕ್ಕೊಂದು ದಿಕ್ಸೂಚಿ ಅಗತ್ಯ. ಆ ದಿಕ್ಸೂಚಿ ಇದ್ದಾಗ ಮಾತ್ರ ತಾನು ಅಂದ್ಕೊಂಡ ಕಡೆ ಸೇರಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಒಂದು ಸಮಾಜ ಒಳ್ಳೆ ದಿಕ್ಕಿನತ್ರ ಸಾಗಬೇಕಾದ್ರೆ ಅದಕ್ಕೆ ನಿಜವಾದಂಥ ದಿಕ್ಸೂಚಿಗಳು ಯಾರಾದರೂ ಈ ಸಮಾಜದಲ್ಲಿದ್ದರೆ ಅವರೇ ಶಿಕ್ಷಕರು.
ಯಾಕಂತ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ತಂದೆ ತಾಯಿ ಒಂದು ಮಗುಗೆ ಜನ್ಮ ಕೊಡ್ತಾರೆ, ಜನ್ಮ ಕೊಟ್ಟು ಲಾಲನೆ ಪಾಲನೆ ಮಾಡಿ ಶಾಲೆಗೆ ಸೇರಿಸ್ತಾರೆ. ಯಾವ ರೀತಿ ಒಬ್ಬ ಶಿಲ್ಪಿ ಒಂದು ಕಲ್ಲನ್ನು ಕೆತ್ತಿ ಕೆತ್ತಿ ಅದಕ್ಕೊಂದು ರೂಪವನ್ನು ಕೊಡ್ತಾನೋ, ಒಂದು ಮಗುವನ್ನು ತಿದ್ದಿ ತೀಡಿ ಆ ಮಗುವಿಗೆ ಬುದ್ಧಿ ಎಲ್ಲ ಹೇಳಿ ಸಮಾಜದ ಒಂದು ಮುಖ್ಯವಾಹಿನಿಗೆ ತರ್ತಕ್ಕಂಥವನೊಬ್ಬ ಶಿಕ್ಷಕ. ಅದಕ್ಕೆ ಯಾವತ್ತೂ ಕೂಡ ಶಿಕ್ಷಕರಿಗೆ ಸಮಾಜದಲ್ಲಿ ಅಪಾರವಾದಂಥ ಒಂದು ಗೌರವ. ಆಮೇಲೆ ಮತ್ತೊಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ವೃತ್ತಿ, ಯಾವುದೇ ವೃತ್ತಿ, ಅದು ಶಿಕ್ಷಕ ವೃತ್ತಿ ಆಗಿರ್ಬೋದು, ವಕೀಲ ವೃತ್ತಿ ಆಗಿರ್ಬೋದು, ಯಾವುದೇ ವೃತ್ತಿ ಇರ್ಬೋದು, ನಮ್ಮ ನಮ್ಮ ವೃತ್ತಿಗಳ ಬಗ್ಗೆ ನಮಗೆ ಗೌರವ ಇರಬೇಕು. ನಮ್ಮ ವೃತ್ತಿ ಯಾವತ್ತೂ ನಮ್ಮ ವೃತ್ತಿಯ ಬಗ್ಗೆ ನಮಗೆ ಗೌರವ ಇರ್ತದೋ, ನಮ್ಮ ವೃತ್ತಿಯನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವೋ, ನಮ್ಮ ಆತ್ಮವಂಚನೆ ಮಾಡಿಕೊಳ್ಳದೆ ನಮ್ಮ ವೃತ್ತಿಗೆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡ್ತೀವೋ, ಆವತ್ತೇ ನಾವು ಪಡೆದಂಥ ಒಂದು ಶಿಕ್ಷಣಕ್ಕೆ ಒಂದು ಅರ್ಥ ಇರ್ತದೆ, ನಾವು ಪಡೆದಂಥ ಒಂದು ವೃತ್ತಿಗೆ ಅರ್ಥ ಇರ್ತದೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ಯಾರು ನನ್ನಿಂದ ಫಲವನ್ನು ಅಪೇಕ್ಷಿಸದೆ, ಯಾರು ನನ್ನಿಂದ ಫಲವನ್ನು ಅಪೇಕ್ಷಿಸದೆ ನಾನು ಕೊಟ್ಟಂತ ಜೀವನವನ್ನ ಸಮರ್ಪಕವಾಗಿ, ನಾನು ಕೊಟ್ಟಂತ ವೃತ್ತಿಯನ್ನ ಅರ್ಥಪೂರ್ಣವಾಗಿ ಪ್ರಾಮಾಣಿಕವಾಗಿ ನಡೆಸ್ಕೊಂಡು ಹೋಗ್ತಾನೋ ಅವನ ಮನದಲ್ಲಿ ಸದಾ ನೆಲೆಸಿರ್ತೇನೆ, ಅದ್ರ ಜೊತೆಗೆ ಅವನ ಕೇಳಿದ್ದನ್ನ ಕೊಡ್ತೇನೆ, ಅಷ್ಟು ಪ್ರೇಮನಾಗ್ತಾನೆ ನಾನು ಅಂತ ವ್ಯಕ್ತಿಯನ್ನ ಬಹಳಷ್ಟು ಪ್ರೀತಿಸ್ತೇನೆ ಅಂತಕ್ಕಂಥ ಒಂದು ಮಾತನ್ನ ಅರ್ಜುನನಿಗೆ ಆವತ್ತೇ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದ. ಅಷ್ಟು ಪಾವಿತ್ರತೆ ಅಂದ್ರೆ ವೃತ್ತಿಯ ಒಂದು ಪಾವಿತ್ರತೆಯನ್ನು ಕಾಪಾಡಬೇಕು. ಎಲ್ಲಿವರೆಗೂ ನಾವು ವೃತ್ತಿಯ ಪಾವಿತ್ರತೆಯನ್ನು ಕಾಪಾಡ್ಕೊಳ್ತೀವೋ ಅಲ್ಲಿವರೆಗೆ ಸಮಾಜದಲ್ಲಿ ನಮಗೆ ಗೌರವ. ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಕೈಬಿಟ್ಟು ನಾವು ಅನ್ಯ ಮಾರ್ಗವನ್ನು ಅನುಸರಿಸಿದಾಗ ಯಾವತ್ತೂ ಕೂಡ ಸಮಾಜ ನಮ್ಮನ್ನು ಒಪ್ಪೋದಿಲ್ಲ. ಇನ್ನ ಸರ್ಕಾರಿ ಶಾಲೆಗಳ ಒಂದು ವಿಚಾರದ ಬಗ್ಗೆ ಕೂಡ ನಾನು ನನ್ನ ಮನದಾಳ ಮಾತು ಹೇಳಬೇಕು. ಇವತ್ತು ಬಹಳಷ್ಟು ಟೀಕೆಗಳು ಬರ್ತಾ ಇದೆ, ಟೀಕೆಗಳು ಆಗ್ತಾನೆ ಇದೆ. ನಾನು ಎಲ್ಲ ಶಿಕ್ಷಕ ವೃಂದದಲ್ಲಿ ನಾನು ಮನವಿ ಮಾಡ್ತಕ್ಕಂಥದಕ್ಕೆ ತಲೆ ಕೆಡಿಸ್ಕೋಬೇಡಿ. ಯಾಕೆ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರೆ, ನಮ್ಮ ಆತ್ಮಸಾಕ್ಷಿಗೆ ನಾವು ಕೆಲಸ ಮಾಡಬೇಕು. ನಮ್ಮ ಆತ್ಮಸಾಕ್ಷಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ. BO ಸಾಹೇಬರು ಬರ್ತಾರೆ ಅಂತ ಕೆಲಸ ಮಾಡೋದಲ್ಲ ಆಗ್ಲಿ, ಅಥವಾ ಜಿಲ್ಲೆಯಿಂದ DDP ಅವರು ಬರ್ತಾರೆ ಅಂತ ನಾವು ಕೆಲಸ ಮಾಡೋದು ಬೇಡ. ನನಗೇನು ಭಗವಂತ ವೃತ್ತಿ ಕೊಟ್ಟಿದ್ದಾನೆ, ನಾನು ಸಮರ್ಪಕವಾಗಿ ಮಾಡ್ತೇನೆ. ಯಾವ ಸಮಯದಲ್ಲಾದ್ರೂ BO ಅವರು ಬರಲಿ, ಯಾವ ಸಮಯದಲ್ಲಿ DDP ಅವರು ಬರಲಿ, ನಾನು ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಆತ್ಮಸಾಕ್ಷಿಗೆ ನಾವು ಕೆಲಸ ಮಾಡುವಾಗ ಯಾವುದೇ ಟೀಕಾ ಪ್ರಹಾರಗಳು ಬಂದರೂ ಅದಕ್ಕೆ ತಲೆ ಕೆಡಿಸ್ಕೋಬೇಡಿ. ಟೀಕಾ ಪ್ರಹಾರಗಳಿರೋದೇ, ಯಾರನ್ನು ಈ ಸಮಾಜ ಬಿಡೋದಿಲ್ಲ. ಟೀಕಾ ಪ್ರಹಾರಗಳಿರ್ತವೆ, ಅದಕ್ಕೆ ತಲೆಗೆಡಿಸ್ಕೊಳ್ಳದೆ ನಮ್ಮ ಆತ್ಮಸಾಕ್ಷಿಗೆ ಕೆಲಸ ಮಾಡಿ ನಮ್ಮ ವೃತ್ತಿಯ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಆ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಅದರಲ್ಲಿ ಸಂಶಯ ಇಲ್ಲ. ಇನ್ನ ಅಲ್ಲಲ್ಲಿ ಕೆಲವೊಂದು ವಿಚಾರಗಳು ಉಲ್ಬಣ ಆಗ್ತಾ ಇದೆ. ಏನ್ ಸರ್ಕಾರಿ ಶಾಲೆಗಳ ಬಗ್ಗೆ ನಾವೇ ಉದಾಸೀನವಾಗಿ ಮಾತಾಡ್ತಕ್ಕಂಥದ್ದು, ಅಲ್ಲಿ ಗುಣಾತ್ಮಕ ಶಿಕ್ಷಣ ಇಲ್ಲ ಅಂತ ಮಾತಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ನಾವು ಇದನ್ನು ಬಿಡಬೇಕು. ಒಂದು ಕ್ಷಣ ಯೋಚನೆ ಮಾಡಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ಇಲ್ಲ ಅಂದ್ರೆ ಒಬ್ಬ ಅಬ್ದುಲ್ ಕಲಾಂ ಅವರು ಮಹಾನ್ ವಿಜ್ಞಾನಿ ಆಗ್ತಾ ಇದ್ರ? ಒಬ್ಬ ಗುಣಾತ್ಮಕ ಶಿಕ್ಷಣ ಸರ್ಕಾರಿ ಶಾಲೆಗಳು ಇಲ್ಲ ಅಂತ ಹೇಳಿದ್ರೆ ವಿಶ್ವವಿಖ್ಯಾತ ಸರ್ ಎಂ ವಿಶ್ವೇಶ್ವರಯ್ಯವರು ಮಹಾನ್ ಇಂಜಿನಿಯರ್ ಆಗ್ತಾ ಇದ್ರ? ಅಥವಾ ಈ ಏನು ವಿಶ್ವಕವಿ ಅನ್ಸ್ಕೊಂಡಿರ್ತಕ್ಕಂಥ ಕುವೆಂಪು ಅವರು ಏನು ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕವಾದಂಥ ಶಿಕ್ಷಣ ಇಲ್ಲ ಅಂದಿದ್ರೆ ವಿಶ್ವಕವಿ ಅನ್ಸ್ಕೊಳ್ತಾ ಇದ್ರ ಯಾರು? ಕುವೆಂಪು ಅವರು. ಗುಣಾತ್ಮಕ ಶಿಕ್ಷಣ ಇದೆ. ಆದರೆ ಸಾರ್ವಜನಿಕರಲ್ಲಿ ನಮ್ಮ ಜವಾಬ್ದಾರಿ ಏನು? ಕೇವಲ ಟೀಕೆ ಪ್ರಹಾರಗಳು ಮಾಡೋದೇ ನಮ್ಮ ಕೆಲಸ, ಅದ್ರ ಜೊತೆಗೆ ನಮ್ಮ ಜವಾಬ್ದಾರಿ ಇದೆ. ಏನು ಜವಾಬ್ದಾರಿ? ಒಂದು ಶಾಲೆ, ಬಡ ಮಕ್ಕಳು ಓದ್ತಕ್ಕಂಥ ಶಾಲೆಗಳಲ್ಲಿ ನಮ್ಮ ಕರ್ತವ್ಯ ಏನು? ಅವರ ಮನೋರಂಜನೆ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ಊರುಗಳಲ್ಲಿ ಕ್ರೀಡಾ ವಿಚಾರಗಳಿಗೆ ಉತ್ತೇಜನ ಕೊಡ್ತಕ್ಕಂಥದ್ದು, ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಉತ್ತೇಜನ ಕೊಡಬೇಕು. ಶಿಕ್ಷಕರನ್ನು ಬೆಂತಟ್ಟಿ ನಾವು ಇದೀವಿ, ನೀವು ಮುಂದೆ ನುಗ್ಗಿ, ನಿಮ್ಗೆ ಏನ್ ಬೇಕಾದ್ರೂ ಸಹಾಯ ಕೊಡ್ತೀವಿ ಅಂತಕ್ಕಂಥ ಈ ಒಂದು ಮನಸ್ಥಿತಿಯನ್ನು ಮನಸ್ಸಲ್ಲಿ ಬೆಳೆಸ್ಕೊಂಡು ಆ ಶಾಲೆಯ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಕೇವಲ ಅದು BEO ಅವ್ರ ಕೆಲಸ, ಅದು ಸರ್ಕಾರ ಕೆಲಸ ಅಂತ ಹೇಳ್ತಕ್ಕಂಥ ನಿರ್ಲಕ್ಷ್ಯವನ್ನು ಬಿಟ್ಟು, ಇಲ್ಲಿ ನನ್ನ ಜವಾಬ್ದಾರಿ ಇದೆ, ನನ್ನ ಊರಿನ ಮಕ್ಕಳು ಓದ್ತಾ ಇದ್ದಾರೆ, ನನ್ನ ಜವಾಬ್ದಾರಿ ಇದೆ ಅಂತ ಎಲ್ಲಿವರೆಗೂ ನಾವು ಆ ಮನಸ್ಥಿತಿಯಲ್ಲಿ ಕೆಲಸ ಮಾಡ್ತೀವೋ ಆವತ್ತೇ ಶಾಲೆಗಳು ಒಂದು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಆ ಮನಸ್ಥಿತಿಯನ್ನು ಬೆಳೆಸ್ಕೊಂಡು, ಇದು ನನ್ನ ಊರು ಶಾಲೆ, ನಮ್ಮೂರಿನ ಶಾಲೆ, ನಮ್ಮೂರಿನ ಮಕ್ಕಳು ಓದ್ತಕ್ಕಂಥ ಶಾಲೆ, ಇಲ್ಲೂ ಕೂಡ ನನಗೆ ಸಾಮಾಜಿಕ ಬದ್ಧತೆ ಇದೆ, ಸಾಮಾಜಿಕ ಬದ್ಧತೆಯನ್ನು ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಪಣತೊಟ್ಟು ಕೆಲಸ ಮಾಡಬೇಕಂತಕ್ಕಂಥ ಮನಸ್ಥಿತಿಯನ್ನು ಬೆಳೆಸ್ಕೊಂಡಾಗ ಆ ಶಾಲೆಗಳು ಮತ್ತಷ್ಟು ಒಳ್ಳೆ ರೀತಿ ಬೆಳೀಲಿಕ್ಕೆ ಸಾಧ್ಯ. ಆ ಬೆಳೆದಾಗ ಮಕ್ಕಳ ಅಭಿವೃದ್ಧಿ ಆಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು, ಎಲ್ಲರೂ ಕೂಡ ನಮ್ಮ ನಮ್ಮ ವೃತ್ತಿಗಳ ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೋಬೇಕು. ನಮ್ಮ ಒಂದು ಮನಸ್ಸಾಕ್ಷಿ ಅಥವಾ ಆತ್ಮಸಾಕ್ಷಿ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಇರ್ತದೆ. ಆ ಆತ್ಮಸಾಕ್ಷಿಗೆ ನಾವು ಕೆಲಸ ಮಾಡಬೇಕು. ಇವತ್ತು ಶಿಕ್ಷಕರ ಬಗ್ಗೆ ಕೂಡ ಕೆಲವಾರು ಮಾತುಗಳು ಆಡ್ತೀವಿ, ಆದರೆ ನಾನು ಕಂಡಂತೆ ಶಿಕ್ಷಕನ ಮೇಲೆ ಕೂಡ ಬಹಳಷ್ಟು ಜವಾಬ್ದಾರಿಗಳಿದೆ. ನಾನು ನೋಡಿದಾಗೆ ಒಬ್ಬ ಶಿಕ್ಷಕ ಒಂದು ಶಾಲೆಗೆ ಹೋದಾಗ ಅಲ್ಲಿನ ಒಂದು ಅಡಿಗೆ ನಿರ್ವಹಣೆ ಮಾಡಬೇಕು, ಅಲ್ಲಿ ಏನು ಪುಸ್ತಕಗಳು ಏನಿದೆಯೋ ಒಂದು ಆಡಳಿತಕ್ಕೆ ಸಂಬಂಧಿಸಿದಂತೆ ಆ ಪುಸ್ತಕಗಳೆಲ್ಲ ಬರೀತಕ್ಕಂಥದ್ದು, ಕಚೇರಿಗೆ ಹೋಗ್ಬೇಕಾಗತಕ್ಕಂಥದ್ದು, ಇದ್ರ ಮಧ್ಯೆ ಅವರಿಗೆ ವಿದ್ಯಾದಾನವನ್ನು ಕೊಡ್ತಕ್ಕಂಥ ಬಹುತೇಕ ಜವಾಬ್ದಾರಿಗಳು ಇವತ್ತು ಶಿಕ್ಷಕರ ಮೇಲಿದೆ. ಇದ್ರ ಮಧ್ಯೆ ಕೂಡ ಒಂದು ಗುಣಾತ್ಮಕವಾದಂಥ ಶಿಕ್ಷಣವನ್ನು ಕೊಡುತ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಯಾರಿಂದ ಟೀಕೆಗಳು ಅನಿಸಿಕೆಗಳಿಗೆ ಅವಕಾಶ ಕೊಡಬೇಡಿ.
ನಮ್ಮ ನಮ್ಮ ಆತ್ಮಸಾಕ್ಷಿಗೆ ಕೆಲಸ ಮಾಡೋಣ. ನಮ್ಮ ಮನಸ್ಸಾಕ್ಷಿಗೆ ಕೆಲಸ ಮಾಡಿದಾಗ ಟೀಕಾಪ್ರಹಾರಗಳು ಎಷ್ಟೇ ಬಂದರೂ ಕೂಡ ಅದಕ್ಕೆ ತಲೆ ಕೆಡಿಸ್ಬೇಕು. ಯಾಕಂದ್ರೆ ನನ್ನ ಆತ್ಮ ಹೇಳ್ತಾ ಇದೆ, ನಾನು ಸರಿಯಾದ ಅನ್ಯ ಮಾರ್ಗದಲ್ಲಿ ನಡೀತಾ ಇದೆ, ಬೇರೊಬ್ಬರ ಟೀಕೆಗಳು ನಾನ್ಯಾಕೆ ತಲೆ ಕೆಡಿಸ್ಕೊಳ್ಳಿ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳೋಣ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರ ಒಂದು ಗುಣಾತ್ಮಕ ಒಂದು ಶಿಕ್ಷಣ ಉಳಿಲಿಕ್ಕೆ ಸಾಧ್ಯ, ಒಂದು ಗುಣಾತ್ಮಕವಾದಂಥ ಮಕ್ಕಳು ಹೊರಬರಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಏನು ಇವಾಗ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ, ಮತ್ತಷ್ಟು ಮತ್ತಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಚೈತನ್ಯ ಶಕ್ತಿ ಆ ಭಗವಂತ ನಿಮಗೆ ದಯಪಾಲಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾಲ್ಕಾರು ಮಾತುಗಳನ್ನು, ನಾನು ತಿಳಿದಂಥ ಕೆಲವೊಂದು ಮಾತುಗಳನ್ನು ಹೇಳುವಂಥ ಒಂದು ಅವಕಾಶ ತಾವು ಏನು ಕೊಟ್ಟರೆ ತಮಗೆ ನಾನು ವಂದಿಸಿ ನನ್ನ ಮಾತು ಮುಗಿಸ್ತೇನೆ.